ನೋಡಿ, ಇದು ಕಾಂಗ್ರೆಸ್ನ ಬೆಳವಣಿಗೆ ಆಗಿತ್ತು. ಇನ್ನು ಬಿಜೆಪಿ ಕಥೆಗೆ ಏನಾಗಿದೆ, ಬಿಜೆಪಿಯಲ್ಲಿ ಏನ್ ಡೆವಲಪ್ಮೆಂಟ್ ಆಗಿದೆ ಅನ್ನೋದು ನೋಡೋದಾದ್ರೆ, ದಿಢೀರ್ ಅಂತ ವರಸೆನ ಬದಲಿಸ್ಬಿಟ್ರೆ ರೆಬಲ್ ಬಿಜೆಪಿಯ ಲೀಡರ್ಸ್ ಅನ್ನೋದೊಂದು ಪ್ರಶ್ನೆ ಹುಟ್ಟುಕೊಳ್ತಾ ಇದೆ. ಏನು ವರಸೆ ಬದಲಿಸಿದ್ರು, ಅಂತದ್ ಏನಾಗ್ಬಿಡ್ತು ಅಂತ ನೋಡೋದಾದ್ರೆ, ಬಿಜೆಪಿ ನೂತನ ರಾಜ್ಯಾಧ್ಯಕ್ಷ ವಿಚಾರದಲ್ಲಿ ಸಂಧಾನಕ್ಕೆ ಮುಂದಾಗ್ಬಿಟ್ರಾ? ವಿಜಯೇಂದ್ರ ಮುಂದುವರಿಕೆಗೆ ಒಪ್ಪಿಗೆ ನೀಡ್ತಾ ಭಿನ್ನರ ಬಳಗ? ಈ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಅದಕ್ಕೆ ಬದಲಾಗಿ ಯತ್ನಾಳ್ ಮರಳಿ ಕರೆತರುವ ಷರತ್ತನ್ನ ಮುಂದಿಡ್ತಾ ಸಂಧಾನ ಅಂದ್ರೆ ಇದೇನಾ ಅನ್ನೋ ಪ್ರಶ್ನೆ. ದೆಹಲಿ ನಾಯಕರ ಬಳಿ ವಿಚಾರವನ್ನ ಪ್ರಸ್ತಾಪಿಸಿರುವಂತ ರೆಬಲ್ ಬಳಗ, ದೆಹಲಿ ವರಿಷ್ಠರ ನಿರ್ಧಾರಕ್ಕೆ ಕಾಯ್ತಾ ಇರೋ ರೆಬಲ್ಸ್ ಟೀಮ್. ಈ ಹಿನ್ನೆಲೆಯಲ್ಲಿ ವರಿಷ್ಠರ ನಿರ್ಧಾರಕ್ಕೆ ಬದ್ಧ ಅಂತಿರೋ ಭಿನ್ನರ ಬಳಗ. ನೋಡಿ, ಬಿಜೆಪಿಯಲ್ಲಿ ಎರಡು ಟೀಮ್ ಆಯ್ತು. ಒಂದು ವಿಜಯೇಂದ್ರ ನಾಯಕತ್ವವನ್ನ ಒಪ್ಪಿ ಅಪ್ಪಿ ಸಾಕ್ತಾ ಇರೋದು, ಇನ್ನೊಂದು ಕಡೆಯಲ್ಲಿ ವಿಜಯೇಂದ್ರ ಅವರ ನಾಯಕತ್ವ ಬೇಡವೇ ಬೇಡ, ಬೇರೆಯವರಿಗೆ ಅಧಿಕಾರ ಕೊಡಬೇಕು, ನಾವು ಆಕಾಂಕ್ಷಿಗಳು, ಇಲ್ಲಿ ಕುಟುಂಬ ರಾಜಕಾರಣ ಆಗ್ತಾ ಇದೆ, ನಾವ್ ಯಾಕೆ ವಿಜಯೇಂದ್ರ ಅವ್ರ ಮಾತನ್ನ ಕೇಳಬೇಕು ಅಂತ ಹೊರಗಡೆ ಇದ್ದಂತ ಭಿನ್ನರ ಬಣ. ಆದ್ರೆ ಈಗ ರಾಷ್ಟ್ರೀಯ ನಾಯಕರುಗಳು ಒಂದಷ್ಟು ಚರ್ಚೆಗಳನ್ನ ಮಾಡಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷರನ್ನ ನೇಮಕ ವಿಚಾರದಲ್ಲಿ ಚರ್ಚೆಗಳಾಗಿದೆ. ವಿಜಯೇಂದ್ರ ಅವರು ಇತ್ತೀಚೆಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ನನ್ನ ಮುಖದಲ್ಲಿನ ನಗು ನೋಡಿದ್ರೆ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗತ್ತೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ ಅಂತ. ಆದ್ರೆ ಇದಕ್ಕೆ ಭಿನ್ನರು ಒಪ್ಕೊಂಡ್ರಾ, ಭಿನ್ನರು ಖ್ಯಾತೆ ತೆಗ್ದಿಲ್ವಾ ಅನ್ನೋ ಪ್ರಶ್ನೆ ಇತ್ತು. ಆದ್ರೆ ಇದೀಗ ತಮ್ಮ ಬೇಡಿಕೆಯನ್ನ ಮುಂದಿಟ್ಟು ತಮ್ಮ ನಿರ್ಧಾರಗಳಿಂದ ಸ್ವಲ್ಪ ಮಟ್ಟಿಗೆ ಹಿಂದೆ ಸರಿದಿದ್ದಾರೆ ಅನ್ನುವಂಥ ವಿಚಾರ ವೈರಲ್ ಆಗ್ತಾ ಇರೋದು. ತಮ್ಮ ಹೋರಾಟದ ಹಾದಿಯನ್ನ ಬದಲಿಸ್ತಾ ಇದ್ದಾರಾ ಹಾಗಿದ್ರೆ ಭಿನ್ನರು ಅನ್ನೋ ಪ್ರಶ್ನೆ. ಅದೇನು ಅಂತ ಅಂದ್ರೆ, ಓಕೆ, ವಿಜಯೇಂದ್ರ ಅವರ ನಾಯಕತ್ವವನ್ನ ನಾವು ಒಪ್ಕೊಳ್ತೀವಿ, ಆದ್ರೆ ಒಂದು ಸಂಧಾನ ಮಾಡ್ಕೊಳ್ಳೋಣ ಅಂತ. ಏನ್ ಸಂಧಾನ? ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿ ಆಗಿದೆ. ಆದ್ರೆ ಯತ್ನಾಳ್ ಅವರನ್ನ ವಾಪಸ್ ಕರೆಸ್ಕೊಂಡ್ರೆ, ವಾಪಸ್ ಅವ್ರು ನಮ್ಮ ಪಕ್ಷಕ್ಕೆ ಬಂದ್ರೆ ನಾವು ವಿಜಯೇಂದ್ರ ಅವರ ನಾಯಕತ್ವವನ್ನ ಒಪ್ಕೊಳ್ತೀವಿ ಅಂತ ಏನಾದ್ರು ಹೇಳಿದಾರಾ ಅನ್ನೋ ಪ್ರಶ್ನೆ ಇದೆ.